ಉದ್ಘಾಟಕರಾದಂತಹ ಖ್ಯಾತ ವೈದ್ಯರಾದಂತಹ ನಮ್ಮೂರಿನವರಾದಂತಹ ದೇವದಾಸ್ ಹೆಗ್ಡೆ ಕಡಿಂಜ ಇವರು ನಮ್ಮೊಟ್ಟಿಗಿದ್ದಾರೆ. ಇವರನ್ನು ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಈ ಕಾರ್ಯಕ್ರಮವನ್ನು ಪ್ರಾಸ್ತಾವಿಕವಾಗಿ ಭಾಷಣ ಮಾಡುವಂತಹ ಮಾಜಿ ತಾಲೂಕು ಪಂಚಾಯತ್ ಸದಸ್ಯರು, ಹರೇಕಳದ ಅಭಿವೃದ್ಧಿ ಅಧಿಕಾರಿಯಾದಂತಹ ಮೊಹಮ್ಮದ್ ಮುಸ್ತಫಾ ಹರೇಕಳರವರಿದ್ದಾರೆ. ಅವರನ್ನು ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಅದೇ ರೀತಿ ನಮ್ಮ ಈ ಕಾರ್ಯಕ್ರಮದಲ್ಲಿ ಹಿರಿಯರಾದಂತಹ ರಾಮದಾಸ್ ಪೂಂಜಾರವರಿದ್ದಾರೆ. ಅವರನ್ನು ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಅದೇ ರೀತಿ ಇನ್ನೊಬ್ಬರು ಹಿರಿಯರಾದಂತಹ ಪದ್ಮನಾಭ ಶೆಟ್ಟಿ ದೋಟಾರವರಿದ್ದಾರೆ. ಅವರನ್ನು ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಅದೇ ರೀತಿ ನಮ್ಮ ಹರೇಕಳ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷರಾದಂತಹ ಮೋಹನ್ ದಾಸ್ ಶೆಟ್ಟಿ ಉಳಿದೊಟ್ಟಿದ್ದಾರೆ. ಇವರನ್ನು ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ.
ಗದ್ದೆಯ ಒಂದು ಬದಿಯಲ್ಲಿ ಕೆಸರು ಮೇಲಕ್ಕೆ ಹಾರ್ತದೆ ಎಂಬ ಒಂದು ಸಂದರ್ಭ ಬಂದಾಗ ಚಪ್ಪಲನ್ನು ಕೈಯಲ್ಲಿ ಹೊತ್ತುಕೊಂಡು ಬರುವಂತಹ ಒಂದು ಕಾಲ ಕೂಡ ಇತ್ತು. ತಮಗೆಲ್ರಿಗೂ ಹಿರಿಯರಿಗೂ ಗೊತ್ತಿದೆ, ಈಗಿನ ಯುವಕರಿಗೆ ಗೊತ್ತಿರ್ಲಿಕ್ಕಿಲ್ಲ. ಆ ಕಾಲದಲ್ಲಿ ಈ ಹರೇಕಳ ಗ್ರಾಮ ಕೂಡ ಅಷ್ಟು ವಿಶೇಷವಾದಂತಹ ಅಭಿವೃದ್ಧಿಯನ್ನು ಹೊಂದಿರಲಿಲ್ಲ. ಅಭಿವೃದ್ಧಿ ಹೊಂದುವಂತ ಒಂದು ಸಂದರ್ಭ. ಆ ಸಂದರ್ಭದಲ್ಲಿ ನಮ್ಮ ಹಿರಿಯರ ಒಂದು ಬೇಡಿಕೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಒಂದು ಬೇಡಿಕೆ ಇತ್ತು. ಹರೇಕಳ ಕಡವಿನ ಬಳಿಯಿಂದ ಈ ಡೆಬ್ಬೇಲಿವರೆಗೆ, ಅಂದ್ರೆ ಎಲಿಯಾರ್ ಪದವಿಗೆ ಸಂಪರ್ಕಿಸುವಂತ ಒಂದು ರಸ್ತೆಯ ಅಗತ್ಯತೆ ಇದೆ ಎಂಬ ಒಂದು ಬೇಡಿಕೆ ಇತ್ತು. ಆ ಸಂದರ್ಭದಲ್ಲಿ ನಾವುಗಳು ಹರೇಕಳ ಗ್ರಾಮ ಪಂಚಾಯತ್ನಲ್ಲಿ ನಾವು ಮಹಾಬಲ ಹೆಗ್ಡೆಯವರು ಮತ್ತು ಆಗಿನ ಪಂಚಾಯತ್ ಸದಸ್ಯರು ಎಲ್ಲರೂ ಸೇರಿಕೊಂಡು ಈ ರಸ್ತೆ ಆಗ್ಬೇಕೆಂಬ ಒಂದು ನಿಟ್ಟಿನಲ್ಲಿ ಆ ಕಾಲದಲ್ಲಿ ಶಾಸಕರಾಗಿದ್ದಂಥ ದಿವಂಗತ, ಈಗ ದಿವಂಗತರಾಗಿದ್ದಾರೆ ಯು ಟಿ ಫರೀದ್ರವರು, ಅವರ ಮನೆಗೆ ನಾನು ಹೋದಂಥ ಸಂದರ್ಭದಲ್ಲಿ ರಸ್ತೆಯ ವಿಚಾರದ ಸಂದರ್ಭದಲ್ಲಿ ಮಾತಾಡುವಂತಹ ಸಂದರ್ಭದಲ್ಲಿ ನಾನು ಹೇಳಿದೆ, ನಮಗೆ ಹರೇಕಳ ಕಡವಿನ ಬಳಿಯಿಂದ ಎಲ್ಆರ್ ಪದವಿಗೆ ಸಂಪರ್ಕಿಸುವಂತಹ ಒಂದು ರಸ್ತೆಯ ಬೇಡಿಕೆ ನಮ್ಮ ಹಿರಿಯರು, ನಮ್ಮ ಎಲ್ಲ ಸದಸ್ಯರು ಎಲ್ಲರ ಒಕ್ಕೊರಲಿನ ಬೇಡಿಕೆಯಾಗಿದೆ. ತಾವುಗಳು ತಮ್ಮ ಹೆಸರು ಕೂಡ ಹರೇಕಳದಲ್ಲಿ ಶಾಶ್ವತವಾಗಿ ಕೂಡ ಉಳಿದಿದೆ. ನಿಮ್ಮ ಹೆಸರು ಫರೀದ್ ನಗರ ಎಂಬ ಹೆಸರು ಅದು ಹರೇಕಳದಲ್ಲಿದೆ, ಅದು ಯು ಟಿ ಫರೀದ್ರವರ ಹೆಸರು. ಆ ಕಾಲದಲ್ಲಿ ಅವರು ಒಬ್ಬೊಬ್ಬರಿಗೆ ಒಂದೊಂದು ಎಕರೆ ಜಾಗ ಕೊಟ್ಟಂತಹ ಸಂದರ್ಭದಲ್ಲಿ ಅವರ ಸನ ಸವಿನೆನಪಿಗಾಗಿ ಇಟ್ಟಂತಹ ಹೆಸರು. ನಿಮ್ಮ ಹೆಸರು ಇನ್ನೂ ಕೂಡ ಉಳಿತದೆ, ಆ ರಸ್ತೆಯನ್ನು ಮಾಡಿಕೊಡ್ಬೇಕು ಎಂಬ ಬೇಡಿಕೆಯನ್ನು ನಾನು ಇಟ್ಟಾಗ ಆ ಸಂದರ್ಭದಲ್ಲೇ ಅವರು ಒಪ್ಪಿಕೊಂಡು ಇಂಜಿನಿಯರ್ ಅವರ ಜೊತೆ ಮಾತಾಡಿಕೊಂಡು, ನೀವು ನಾಳೆಯ ದಿನವೇ ಕಡವಿನ ಬಳಿಯಿಂದ ಎಲ್ಆರ್ ಪದವಿನ ರಸ್ತೆಗೆ ಸರ್ವೆ ಮಾಡಿಕೊಂಡು ಹೋಗಬೇಕು ಎಂದು ಹೇಳಿದರು. ಆಗ ಆ ಸಂದರ್ಭದಲ್ಲಿ ನಾನು ಪ್ರಥಮತ ತಿಳಿಸಿದ್ದು ನಮ್ಮ ಆಗಿನ ಪಂಚಾಯತ್ನ ಅಧ್ಯಕ್ಷರಾದಂಥ ಮಹಾಬಲ ಹೆಗ್ಡೆ ಅವರಿಗೆ. ಮಹಾಬಲ ಹೆಗ್ಡೆ ಅವರಿಗೆ ತಿಳಿಸಿಕೊಂಡು ಮಹಾಬಲ ಹೆಗ್ಡೆ ಅವರು, ನಾವು ನಮ್ಮೆಲ್ಲ ಮುಖಂಡರು, ಸದಸ್ಯರು ಎಲ್ಲರೂ ಸೇರಿಕೊಂಡು ಸರ್ವೆ ದಿನ ಸರ್ವೆ ಮಾಡುವಂತಹ ದಿನದಲ್ಲಿ ನಾವೆಲ್ಲರೂ ಕೂಡಿಕೊಂಡು ಸರ್ವೆ ಆಗುವಂತ ಕೆಲಸ ಕೂಡ ಆಯಿತು. ಸರ್ವೆ ಆಗುವಂತ ಕೆಲ ಸಂದರ್ಭದಲ್ಲಿ ಕೆಲವು ಅಡೆತಡೆಗಳು ಕೂಡ ಇತ್ತು. ರಸ್ತೆಗೆ ಮುಖ್ಯವಾಗಿ ಹಣ ಬಿಡುಗಡೆ ಮಾಡುವುದು ಮುಖ್ಯವಲ್ಲ, ರಸ್ತೆಯ ಒಂದು ಜಾಗವನ್ನು ಬಿಟ್ಟುಕೊಡುವಂತಹ ಕೆಲಸವನ್ನು ಸ್ಥಳೀಯರು ಯಾವಾಗ ಮಾಡ್ತಾರೆ, ಯಾವಾಗ ಸ್ಥಳೀಯರು ಸ್ಥಳೀಯ ಸಂಸ್ಥೆಯ ಜೊತೆ ಮತ್ತು ಜನಪ್ರತಿನಿಧಿಗಳ ಜೊತೆ ಸಹಕಾರ ಕೊಡ್ತಾರೆ, ಆ ಸಂದರ್ಭದಲ್ಲಿ ಖಂಡಿತವಾಗಿ ಆ ಊರು, ಆ ಗ್ರಾಮ ಖಂಡಿತವಾಗಿ ಅಭಿವೃದ್ಧಿ ಕೂಡ ಆಗ್ತದೆ. ಆ ನಿಟ್ಟಿನಲ್ಲಿ ಕೆಲವೊಂದು ಅಡೆತಡೆಗಳಿದ್ದಾಗ ಪ್ರಥಮತ ಮುಂದೆ ಬಂದದ್ದು ಈ ಡೆಬ್ಬೇಲಿ ಗುತ್ತಿನವರು, ಅದರಲ್ಲೂ ಕೂಡ ಮಹಾಬಲ ಹೆಗ್ಡೆ ಅವರ ಕುಟುಂಬಸ್ಥರು, ಅನಂತ ಪದ್ಮನಾಭ ಹೆಗ್ಡೆ ಅವರ ಕುಟುಂಬಸ್ಥರು, ನಾವು ನಮ್ಮ ಜಾಗವನ್ನು ಈ ರಸ್ತೆಗೆ ಯಾವತ್ತೂ ಕೂಡ ಬಿಟ್ಟುಕೊಡಲು ತಯಾರಾಗಿದ್ದೇವೆ ಎಂಬ ಮಾತನ್ನು ಹೇಳಿದರು. ಈಗಲೂ ಕೂಡ ನನಗೆ ನೆನಪಾಗ್ತಾ ಇದೆ, ಆ ಸಂದರ್ಭದಲ್ಲಿ ಪಂಚಾಯತ್ ಸದಸ್ಯರಾದಂಥ ಅಬ್ದುಲ್ ರಜಾಕ್ ರವರು ಬಣ ಬಣಬಲಿ ಈಗ ದಿವಂಗತರಾಗಿದ್ದಾರೆ. ಅವರು ಆ ರಸ್ತೆ ಆಗುವಂತಹ ಸಂದರ್ಭದಲ್ಲಿ ಬಹಳ ಬೈಗಳನ್ನು ಕೂಡ ಸ್ಥಳೀಯರಿಂದ ತಿಂದಿದ್ದಾರೆ. ನಮ್ ಜಾಗ ಹೋಗಿದೆ, ನಮ್ ಜಾಗ ಹೋಗಿದೆ, ಯಾಕೆಂತೇಳಿ ಎಕ್ವೈರ್ ಆದಂತ ಜಾಗ, ಕುಮ್ಕಿ ಜಾಗವನ್ನು ಕೆಲವರು ಬೇಲಿ ಹಾಕಿಕೊಂಡು ಇದ್ರು. ಅದನ್ನು ತೆರವುಗೊಳಿಸುವಂತ ಸಂದರ್ಭದಲ್ಲಿ ಅವರು ಬಹಳಷ್ಟು ಬೈಗಳನ್ನು ಕೂಡ ನಮ್ಮ ಪಂಚಾಯತ್ ಸದಸ್ಯರು ತಿಂದಿದ್ರು. ಅವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ನೆನಪು ಮಾಡ್ತಾ ಇದ್ದೇನೆ. ಆದ್ರೂ ಎಲ್ಲ ಊರಿನ ಯಾರೆಲ್ಲ ಜಾಗ ಹೋಗ್ತದೆ ಹೆಚ್ಚಿನವರು ಎಲ್ಲರೂ ಕೂಡ ಸಹಕಾರವನ್ನು ಕೊಟ್ಟಿದ್ರು. ಆ ಸಂದರ್ಭದಲ್ಲಿ ನಮ್ಮ ಡೆಬ್ಬೇಲಿ ಇಲ್ಲಿಯ ಪಾಲಣ್ಣನವರ ಕುಟುಂಬ ಗೋವಾದಲ್ಲಿತ್ತು.
ನಾನು, ಮಹಾಬಲ ಹೆಗ್ಡೆಯವರು ಮತ್ತು ನಮ್ಮ ಅದ್ದಾಕ ಕೊಜಪಾಡಿ ಅಬ್ದುಲ್ ಖಾದರ್, ನಿಮ್ಗೆಲ್ರಿಗೂ ಗೊತ್ತಿದೆ, ನಾವು ಮೂರು ಜನ ಗೋವಾಕ್ಕೆ ಹೋಗಿ ಅವರಲ್ಲಿ ಅವರ ಕುಟುಂಬಸ್ಥರಲ್ಲಿ ಮಾತಾಡಿಕೊಂಡು ಆ ಜಾಗವನ್ನು ಕೂಡ ನಮಗೆ ಬಿಡುವ ಹಾಗೆ ನಾವು ಮಾಡಿದ್ದೇವೆ. ಯಾಕಂತ ಹೇಳಿದರೆ ಈ ಜಾಗದ ವಿಚಾರದಲ್ಲಿ ಯಾರಾದರೂ ಒಬ್ರು ಜಾಗ ಬಿಟ್ಟು ಕೊಡದಿದ್ರೆ ಖಂಡಿತವಾಗಿ ಆ ರಸ್ತೆ ಆ ಕಾಲದಲ್ಲಿ ಆಗ್ತಿರ್ಲಿಲ್ಲ. ಹಾಗೆ ಎರಡು ಸಾವಿರದ ಎರಡನೇ ಇಸ್ವಿಯಲ್ಲಿ ಆ ರಸ್ತೆಯ ಕೆಲಸ ಕೂಡ ಆರಂಭವಾಗಿ ಎಂಬತ್ತು ಲಕ್ಷ ರೂಪಾಯಿ ಬಿಡುಗಡೆಯಾಗಿ ಹರೇಕಳ ಕಡವಿನ ಬಳಿಯಿಂದ ಎಲ್ಆರ್ ಪದವಿ ಸಂಪರ್ಕಿಸುವಂತಹ ಒಂದು ಉತ್ತಮವಾದ ರಸ್ತೆ ಅದು ನಿರ್ಮಾಣವಾಯಿತು. ಈ ರಸ್ತೆ ಹರೇಕಳ ಗ್ರಾಮದ ಒಂದು ಮನುಷ್ಯನಿಗೆ ನಾವು ನೇರವಾಗಿ ನಿಲ್ಬೇಕಾದ್ರೆ ಬೆನ್ನೆಲುಬು ಯಾವ ರೀತಿ ಗಟ್ಟಿರಬೇಕು, ಅದೇ ರೀತಿ ಹರೇಕಳದ ಬೆನ್ನೆಲುಬು ಎಂಬ ಒಂದು ರಸ್ತೆ ಇದ್ರೆ ಅದು ಕಡವಿನ ಬಳಿಯಿಂದ ಎಲ್ಆರ್ ಪದವಿನ ವರೆಗಿನ ರಸ್ತೆ ಅಂತ ಹೇಳಿ ನಾನು ಹೇಳಲು ಬಯಸ್ತಾ ಇದ್ದೇನೆ. ಆ ಸಂದರ್ಭದಲ್ಲಿ ಇಲ್ಲಿ ಒಂದು ಸೆನ್ಸ್ ಜಾಗ ಒಂದು ಐನೂರು ರೂಪಾಯಿಗೆ ಸಿಗುವಂತಹ ಕಾಲ ರಸ್ತೆ ಆಗುವ ಮೊದಲು. ಈಗ ಒಂದು ಸೆನ್ಸಿಗೆ ಐವತ್ತು ಸಾವಿರ ಎಪ್ಪತ್ತೈದು ಸಾವಿರ ರೂಪಾಯಿಯ ಒಂದು ಲಕ್ಷದವರೆಗೆ ಬೆಲೆ ಬಾಳುವಂತಹ ಒಂದು ಪರಿಸ್ಥಿತಿ ಇವತ್ತು ಬಂದಿದ್ರೆ ಈ ಹರೇಕಳ ಕಡವಿನ ಎಲ್ಆರ್ ಪದವಿನ ರಸ್ತೆ ಅಂತ ಹೇಳಿ ನಾನು ನೆನಪಿಸಲು ಬಯಸ್ತಾ ಇದ್ದೇನೆ. ಅದರ ಜೊತೆಗೆ ಈ ರಸ್ತೆಯಾದ ತದನಂತರ ಈ ಭಾಗ ಬಹಳಷ್ಟು ಅಭಿವೃದ್ಧಿ ಕೂಡ ಕಂಡಿತ್ತು. ನಾವು ಈ ರಸ್ತೆಗೆ ಮಹಾಬಲ ಹೆಗ್ಡೆ ಅವರ ಮತ್ತು ಅವರ ತಾಯಿ ಶ್ರೀಮತಿ ದಿವಂಗತ ಸುಲೋಚನಾ ಹೆಗ್ಡೆ ಅವರ ಹೆಸರು ಇಟ್ಟು ಯಾಕೆ ಇವತ್ತು ಆ ರಸ್ತೆಗೆ ನಾಮಕರಣ ಮಾಡ್ತಾ ಇದ್ದೇವೆ ಎಂಬುದನ್ನು ಕೂಡ ನಾವೆಲ್ಲರೂ ಕೂಡ ತಿಳಿದುಕೊಳ್ಬೇಕಾಗಿದೆ. ಮುಖ್ಯವಾಗಿ ಆ ಸಂದರ್ಭದಲ್ಲಿ ನಮ್ಮ ಮಹಾಬಲ ಹೆಗ್ಡೆ ಮತ್ತು ಅವರ ಕುಟುಂಬಸ್ಥರ ಒಂದು ಬೇಡಿಕೆ ಕೂಡ ಇತ್ತು. ಈ ರಸ್ತೆ ಆದ ನಂತರ ನಮ್ಮ ಕುಟುಂಬಸ್ಥರ ಯಾರಾದರೂ ಒಬ್ಬರ ಹೆಸರನ್ನು ಈ ರಸ್ತೆಗೆ ಇಡಬೇಕು ಎಂಬ ಬೇಡಿಕೆ ಆ ಸಂದರ್ಭದಲ್ಲಿ ಇತ್ತು. ನಮ್ಮ ಮನೋಜನಿಗೆ ಕೂಡ ಗೊತ್ತು ಅದು. ಆಗ ನಾನು ಹೇಳಿದೆ, ಮಹಾಬಲಣ್ಣ ಖಂಡಿತವಾಗಿ ನಮ್ಗೆ ಯಾರ ಹೆಸರು ಅದು ಇದು ಅಂತೇಳಿ ಯಾವುದೇ ಭೇದ ಭಾವ ಈ ಊರಿನಲ್ಲಿಲ್ಲ. ಯಾಕಂತ ಹೇಳಿದರೆ ಅನಂತ ಪದ್ಮನಾಭ ಹೆಗ್ಡೆ ಮತ್ತು ಅವರ ಧರ್ಮಪತ್ನಿ ಮತ್ತು ಅವರ ಮಕ್ಕಳು ಈ ಊರಿನ ಎಲ್ಲ ಧರ್ಮದವರ, ಅದು ಹಿಂದೂ ಇರ್ಬೋದು, ಮುಸಲ್ಮಾನ್ ಇರ್ಬೋದು, ಕ್ರೈಸ್ತರು ಇರ್ಬೋದು, ಎಲ್ಲ ಧರ್ಮದವರೊಂದಿಗೆ ಅನ್ಯೋನ್ಯತೆಯಲ್ಲಿ ಇದ್ದು ವಿಶೇಷವಾಗಿ ಅನಂತ ಪದ್ಮನಾಭ ಹೆಗ್ಡೆಯವರನ್ನು, ಸುಲೋಚನಾ ಹೆಗ್ಡೆಯವರ ಪತಿ ಅನಂತ ಪದ್ಮನಾಭ ಹೆಗ್ಡೆಯವರನ್ನು ಇವತ್ತೂ ಕೂಡ ಈ ಊರಿನ ಜನ, ಅದರಲ್ಲೂ ವಿಶೇಷವಾಗಿ ಹಿರಿಯರು ಖಂಡಿತವಾಗಿ ಇವತ್ತು ಕೂಡ ನೆನಪಿಸ್ತಾರೆ. ಯಾಕಂತ ಹೇಳಿದರೆ ನನಗೂ ಕೂಡ ಸುಲೋಚನಾ ಹೆಗ್ಡೆ ಮತ್ತು ಅನಂತನಾಭ ಅನಂತ ಪದ್ಮನಾಭ ಹೆಗ್ಡೆ ಅವರ ಜೊತೆ ಬಹಳಷ್ಟು ಅನ್ಯೋನ್ಯತೆ, ಬಹಳಷ್ಟು ಪ್ರೀತಿ. ಯಾಕಂತ ಹೇಳಿದರೆ ಆ ಸುಲೋಚನಾ ಹೆಗ್ಡೆ ಅವರನ್ನು ನಾವು ಕೂಡ ಒಂದು ತಾಯಿಯ ರೀತಿಯಲ್ಲಿ ಗೌರವಿಸ್ತಾ ಇದ್ದೇವೆ. ಅವರ ತಂದೆಯವರನ್ನು ಕೂಡ, ಅವರ ಧರ್ಮಪತಿಯವರನ್ನು ಕೂಡ ಒಂದು ಅಂಕಲ್ ತರ ನಾವು ಗೌರವಿಸಿ ಅವರು ಕೂಡ ಮಾತಾಡ್ತಾ ಇದ್ದೇವೆ. ಯಾಕಂತ ಹೇಳಿದರೆ ಅನಂತ ಪದ್ಮನಾಭ ಹೆಗ್ಡೆ ಅವರ ಒಂದು ವಿಶೇಷ ಗುಣ ಅಂತ ಹೇಳಿದರೆ ಈ ಊರಿನ, ಅದು ಯಾವುದೇ ಧರ್ಮದವನು ಇರ್ಬೋದು, ಯಾವುದೇ ವರ್ಗದವರು ಇರ್ಬೋದು, ಹಿರಿಯರು ಇರ್ಬೋದು, ಕಿರಿಯರು ಇರ್ಬೋದು, ಅವರು ಅಭಿವೃದ್ಧಿ ಆಗ್ಬೇಕು, ಅವರು ಉತ್ತಮ ವ್ಯಕ್ತಿ ಆಗ್ಬೇಕು, ಅವರು ಮುನ್ನುಗ್ಗಿ ಅವರು ಸಮಾಜದಲ್ಲಿ ಉತ್ತಮ ರೀತಿಯಲ್ಲಿ ಬದುಕಿ ಬೆಳೆಯಬೇಕು ಎಂಬ ಒಂದು ನಿಟ್ಟಿನಲ್ಲಿ ಒಂದು ಮನೋಭಾವವನ್ನು ಹೊಂದಿದವರು ಶ್ರೀಯುತ ಅನಂತ ಪದ್ಮನಾಭ ಅವರು. ಅವರ ಉಪಸ್ಥಿತಿ ಇವತ್ತು ಬೇಕಿತ್ತು ನಮ್ಗೆ. ಅವರ ಅನಂತ ಪದ್ಮನಾಭ ಹೆಗ್ಡೆ ಅವರು ಇವತ್ತು ಉಪಸ್ಥಿತಿ ಇದ್ರೆ ಅವರಿಗೆ ಇವತ್ತು ಬಹಳ ಸಂತೋಷವಾಗ್ತಿತ್ತು ಅಂತ ನನಗೆ ಅನಿಸ್ತಾ ಇದೆ. ಅವರು ಇವತ್ತು ಅಮೆರಿಕದಲ್ಲಿದ್ದಾರೆ, ಅವತ್ತು ಅವರು ಇವತ್ತು ಇಲ್ಲಿ ಇರ್ಬೇಕಾಗಿತ್ತು. ಅವರ ತಾಯಿ ಹೆಸರು ಈ ರಸ್ತೆಗೆ ಇಡುವಂತಹ ಸಂದರ್ಭದಲ್ಲಿ ಅವರ ಮಗಳು, ಅವರ ಮಗ ಅವರು ಕೂಡ ಇವತ್ತು ಇಲ್ಲಿ ಇದ್ದಿದ್ರೆ ಅವರಿಗೂ ಕೂಡ ಬಹಳ ಸಂತೋಷ ಆಗ್ತಾ ಇತ್ತು ಅಂತೇಳಿ ನನಗೆ ತಿಳಿತಾ ಇದೆ. ಅದಕ್ಕಾಗಿ ನಾವು ಇವತ್ತು ಅವರ ಕುಟುಂಬದವರ ಯಾರಾದರೂ ಒಬ್ಬರ ಹೆಸರನ್ನು ಇಡ್ಬೇಕಂತ ಹೇಳಿ ಕೇಳಿದಾಗ, ನಾವು ಯಾರ ಹೆಸರನ್ನು ಇಡಬೇಕು ಎಂಬುದಾಗಿ ಕೇಳಿಕೊಂಡಾಗ ಮಹಾಬಲ ಹೆಗ್ಡೆ ಅವರು ಅವರ ತಾಯಿ ಹೆಸರು, ತಾಯಿ ಅಂತ ಹೇಳಿದ್ರೆ ನಮ್ಮ ಕುಟುಂಬದವರಿಗೆ ಎಲ್ರಿಗೂ ಕೂಡ ಬಹಳ ಪ್ರೀತಿಯ ಒಬ್ಬ ವ್ಯಕ್ತಿ, ಅವರ ಹೆಸರನ್ನು ನೀವು ಇಡಿ ಅಂತ ಹೇಳಿದಾಗ ಹರೇಕಳ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು, ಎಲ್ಲ ಸರ್ವ ಸದಸ್ಯರು ಪಕ್ಷಾತೀತವಾಗಿ ಸುಲೋಚನಾ ಹೆಗ್ಡೆ ಅವರ ಹೆಸರನ್ನು ಇಡ್ಲು ಒಕ್ಕೊರಲಿನಿಂದ ಅವರು ನಿರ್ಣಯವನ್ನು ಕೈಗೊಂಡು ಈ ದಿನ ನಾವು ಅವರ ಹೆಸರನ್ನು ನಮ್ಮ ಜಿಲ್ಲೆಯ, ನಮ್ಮ ರಾಜ್ಯದ, ನಮ್ಮ ದೇಶದ ಖ್ಯಾತ ಡಾಕ್ಟರ್ ಅವರಾದಂಥ, ಖ್ಯಾತ ವೈದ್ಯರಾದಂಥ ನಮ್ಮ ದೇವದಾಸ್ ಹೆಗ್ಡೆಯವರ ಕೈಯಲ್ಲಿ ಇವತ್ತು ನಾವು ಅದನ್ನು ಉದ್ಘಾಟನೆ ಮಾಡುವುದು ಕೂಡ ನಮ್ಗೆಲ್ರಿಗೂ ಕೂಡ ಬಹಳ ಸಂತೋಷ ಅಂತ ಹೇಳ್ತಾ ಇದ್ದೇನೆ. ಇವತ್ತು ಅದರ ಜೊತೆಗೆ ನಾನು ಹೇಳ್ಬೇಕಾದಂತ ಬಹಳಷ್ಟು ವಿಚಾರಗಳು, ಈ ಹರೇಕಳ ಗ್ರಾಮದ ಜನರು ಇಲ್ಲಿಯ ನಾವು ಅಭಿವೃದ್ಧಿಯ ನಿಟ್ಟಿನಲ್ಲಿ ಈ ಭಾಗದಲ್ಲಿ ಯು ಟಿ ಫರೀದ್ ಅವರಾಗ್ಬೋದು, ಅದರ ನಂತರ ಅವರ ಮಗ ಯು ಟಿ ಖಾದರ್ ಅವರು ಶಾಸಕರಾಗಿ ಮಂತ್ರಿಯಾಗಿ ಈ ಗ್ರಾಮದಲ್ಲಿ ಬಹಳಷ್ಟು ಕೋಟ್ಯಾಂತರ ರೂಪಾಯಿಯ ಕೆಲಸ ಕೂಡ ಅವರು ಈ ಗ್ರಾಮದಲ್ಲಿ ಮಾಡಿದ್ದಾರೆ.
ಮುಟ್ಟ ಬತ್ತೊಂದಿತ್ತ ಎಂಕ್ಲು ಮಂಚದ ಅಡಿ ಮುಟ್ಟ ಬತ್ತೊಂದಿತ್ತ ಈ ಜಾಗನ್ ತೂತಿನ ಸನಿಜ್ಜಿ ಹೆಚ್ಚಿನ ಅಂಶ ಆ ಕಾಲೋಡು ಇಂಚಿ ಬರಿಯರ್ಲ ಸಾಧ್ಯ ಇಜ್ಜಿ ಇಂದೋ ಜೋಡು ನಡಪೆರ್ಲ ಸಾಧ್ಯ ತೂತಿನ ಇಜ್ಜಿ ತೂಯರ ಬತ್ತಿನ ಅಂಚಿರ್ದೆ ದೇರ್ಲಘಟ್ಟದ ರಸ್ತೆ ಆಯ್ಬೇಕು. ಇಡೀ ಬರ್ಪುಣನೇ ಭಾರಿ ಸಂತೋಷದ ಸಂಗತಿ. ಐತ ನಡುಟು ಎನ್ನ ಫಲಿ ಇಂಕೊಂತ ಮಲ್ಲೆ ನಾನು ಫಲಿ ಮನ್ಪುಣೇರಿ ಕಿನ್ಯಕ್ಕೆ ಆರ್ನ ಪುದಾರ್ಡ ಆರ್ನ ಜೋಕುಲು ಒಂಜಿ ರಸ್ತೆ ಮಲ್ದಿನ ಭಾರಿ ಸಂತೋಷದ ಸಂಗತಿ. ಎಂಕ್ಲ ಕಾಟು ಕುಟುಂಬೋಡು ಎನ್ನ ಕುಟುಂಬೋಡ್ಲ ದಿಂಜ ಜನತ ಪುದಾರ್ಡ್ ರಸ್ತೆ ಇಜ್ಜಿ ಅಂಚಾದ ಭಾರಿ ಎಡ್ಡೆ ಸಂಗತಿ. ಐನ್ಮ ಈ ಸಂದರ್ಭಡು ಒಂಜಿ ಈ ಎಡ್ಡೆ ಸಮಾರಂಭಡು ಒಂಜಿ ಪಾಲ್ಗೊಳ್ಳುನ ಒಂಜಿ ತಿಕ್ಕದಿನೇ ಭಾರಿ ಎಂಕ್ ಸಂತೋಷ.
ಮಾನ್ಯ ನಮ್ಮ ಈ ಊರಿನ ಗಣ್ಯರಾದ ಅನಂತ ಪದ್ಮನಾಭ ಹೆಗ್ಡೆ ಅವರ ಬೇಬಿ ಅಂತ ಕರೆಯುವುದು ನಾವು. ಅವರ ಬಗ್ಗೆ ಹೇಳುವುದಾದರೆ, ಈಗ ಈ ಸರ್ಕಾರ ಹಾಕಿಕೊಟ್ ಕೊಟ್ಟಂತ ಕಾರ್ಯಕ್ರಮ ಅವರು ಮೊದಲೇ ಹಾಕಿಕೊಟ್ಟಿದ್ದಾರೆ. ಎರಡು ಕಾರ್ಯಕ್ರಮ ಅವರು ಅವರಲ್ಲಿ ಇತ್ತು. ಒಂದು ಅನ್ನ ಇದು ಭಾಗ್ಯ. ಅದು ಅಂದರೆ ಮಾನ್ಯ ನಮ್ಮ ಅನಂತ ಪದ್ಮನಾಭ ಹೆಗಡೆ ಅವರ ಹೆಂಡತಿ, ಅವರನ್ನು ನಾವು ಕಿನ್ಯಕ್ಕೆ ಅಂತ ಹೇಳುದು. ಅದು ಅವರ ಕುಟುಂಬದ ಪ್ರೀತಿಯ ಹೆಸರು. ಉಳಿದವರು ನಾವು ಸುಲೋಚನಾ ಹೆಗಡೆ ಅಂತ ಹೇಳಿದ್ರೆ ಸ್ವಲ್ಪ ಬೆರಳೆಣಿಕೆ ಅಷ್ಟು ಜನರಿಗೆ ಮಾತ್ರ ಗೊತ್ತಿರ್ಬೋದು, ವಿನಃ ಎಲ್ಲರಿಗೂ ಗೊತ್ತಿರ್ಲಿಕ್ಕಿಲ್ಲ. ಅವರನ್ನು ಎಲ್ಲ ಕರೆಯುವುದು ಕಿನ್ಯಕ್ಕೆ ಅಂತ. ಅವರ ಮನೆಯಲ್ಲಿ ಪ್ರತಿಯೊಂದು ದಿನವೂ ಅನ್ನ ಚಾಯ ಕುಡಿಯಲಿಕ್ಕೆ ತುಂಬಾ ಜನರು ಅವರು ಕರೆದು ಅದು ಕೊಡುವುದು ಹೇಗೆ, ಹೊರಗಿನ ಜನರಾಗಿ ಒಳಗೆ ಕೂತಿಸಿ, ನಾವು ಸಹ ಅಲ್ಲಿ ನಮ್ಮ ಮನೆಯಾಗಿ ಇದ್ದೇವೆ. ನಾವು ಈ ಮನೋಜ್ ಅವರೆಲ್ಲ ಇರುವಾಗ ಅವರು ಸಣ್ಣ ಮಕ್ಕಳು, ಆದರೆ ನಾವು ಅವರಿಗಿಂತ ತುಂಬಾ ಅವರ ಪ್ರೀತಿಯ, ನನ್ನ ಹತ್ರ ಭಾರಿ ಭಾರಿ ಪ್ರೀತಿ ಅಂತ ಹೇಳಿದರೆ ಅವರೊಂದು ಕುಟುಂಬದಾಗಿ ನಾನಿದ್ದದ್ದು. ನಾನು ಯಾಕೆಂತ ಹೇಳಿದರೆ ಈ ಪಂಚಾಯತ್ನಲ್ಲಿ ಕೂಡ ಒಂದು ನಾಲ್ಕನೇ ಸಾರಿ ಸದಸ್ಯನಾಗಿ, ಎರಡು ಸಾರಿ ಅಧ್ಯಕ್ಷನಾಗಿ ಕೂಡ ಇದ್ದೇನೆ. ಆದರೆ ಒಂದು ವಿಷಯ ನಾನು ಹೇಳ್ತೇನೆ, ಒಂದು ಅನ್ನ ಭಾಗ್ಯ, ಅದು ಅವರದು. ಇನ್ನೊಂದು ಈ ಆಶ್ರಯ ಯೋಜನೆ ಅಂತ ಈಗ ಬಂದಿದೆ. ನಿಜವಾಗಿಯೂ ಆಶ್ರಯ ಯೋಜನೆಗಿಂತ ಒಳ್ಳೆಯ ಒಂದು ಕಾರ್ಯಕ್ರಮ ಆಗಿದೆ ಅಂತ ಮಾನ್ಯ ಬೇಬಿ ಹೆಗಡೆ ಅವರು. ಯಾಕೆಂತ ಹೇಳಿದರೆ ಅವರಿಗೆ ಅವರಲ್ಲಿ ಒಂದು ಐದಾರು ಸಾವಿರದಷ್ಟು ಜನ ಕೂಲಿ ವರ್ಕರ್ಸ್ನವರು ಇದ್ದರು. ಬಡವರಿಗೆ ಎಲ್ಲರಿಗೂ ಅಂತ ಹೇಳಿದರೆ ಕೆಲವರಿಗೆ ಆಗ್ಬೋದು, ನಾವು ಸಹ ತಗೊಂಡಿದ್ದೇವೆ. ಆದರೆ ನೈಂಟಿ ಪರ್ಸೆಂಟ್ ಬಡವರು ಇದ್ದವರಿಗೆ ಮನೆ ಕಟ್ಟಲಿಕ್ಕೆ, ಮದುವೆಗೆ, ಇನ್ನಿತರ ಕಾರ್ಯಕ್ರಮಕ್ಕೆ ಸಹಾಯ ಮಾಡಿದವರಂತ ಇದ್ದರೆ ಮಾನ್ಯ ನಮ್ಮ ನೆಚ್ಚಿನ ನಾಯಕರಾದಂತಹ ಬೇಬಿ ಹೆಗಡೆ ಅವರು. ನಾನು ಸಹ ಅವರೊಂದಿಗೆ ತುಂಬ ಸಮಯದಲ್ಲಿ ಒಟ್ಟಿಗೆ ಇದ್ದೇನೆ. ನಾನು ಪಂಚಾಯತಿನ ವಿಷಯದಲ್ಲಿ ಅವರು ಬಂದು ನನಗೆ ತುಂಬ ಖುಷಿಯಾಗಿದೆ ನೀನು ಅಧ್ಯಕ್ಷನಾಗಿದ್ದದ್ದು, ಮತ್ತೆ ನನಗೆ ಕೆಲವು ಕಿವಿಮಾತುಗಳನ್ನು ಹೇಳಿದ್ದಾರೆ ಅವರು. ಆದುದರಿಂದ ಮತ್ತೆ ಇನ್ನೊಂದು ನಾನು ಹೇಳ್ತೇನೆ, ಯಾಕೆಂತ ಹೇಳಿದರೆ ಹಣ ಇರಬಹುದು, ಶ್ರೀಮಂತರು ಇರಬಹುದು, ಆದರೆ ಗುಣ ಇರುವುದು ಭಾರಿ ದೊಡ್ಡ ವಿಷಯ. ಈ ಗುಣ ಎಂಬುದು ಅದು ಮರೆಯಲಿಕ್ಕಿಲ್ಲ. ಯಾಕೆಂತ ಹೇಳಿದರೆ ಸುಲೋಚನಾ ಹೆಗಡೆ ಅವರಿಗೆ ಇದು ಮೊದಲೇ ಸಿಕ್ಕಬೇಕಂತ ಏನೋ ಒಂದು ಕಾರ್ಯಕ್ರಮ ಅವರಿಗೆ ಅಭಿವೃದ್ಧಿ ಮಾಡಿದ್ದಕ್ಕೆ ಅವರ ಮನ ಮನದಲ್ಲಿರುವಂತಹ ಪ್ರೀತಿಗೆ ಬೇರೆ ಏನಾದರೂ ಅಭಿವೃದ್ಧಿಯ ಇದರಲ್ಲಿ ಅವರಿಗೆ ಸಿಕ್ಕಬೇಕಿತ್ತು. ಆದರೆ ಇದು ಈ ನೆಲ್ಲಿಕಾಯಿ ತಿಂದಾಗೆ, ನೆಲ್ಲಿಕಾಯಿ ತಿನ್ನುವಾಗ ಫಸ್ಟಿಗೆ ಅದೊಂದು ಅಷ್ಟು ಇದು ಇಲ್ಲ, ಅದು ಅದರ ಟೇಸ್ಟ್ ಸಿಕ್ಕುವಾಗ ತುಂಬಾ ಸಮಯ ಹೋಗ್ತದೆ. ಹಾಗೆ ಅವರ ಇದರಲ್ಲಿ ಸಿಕ್ಕಲಿಲ್ಲ, ಮರಣಾನಂತರ ಅದು ಸಿಕ್ಕಿದೆ. ಅದು ಏನಂದ್ರೆ ಹೇಳಿ ಜನರಿಗೆ ಮಾಡಿದ ಉಪಕಾರದ ಒಂದು ಪ್ರತಿಕಾರವಾಗ್ತದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಇನ್ನು ಈ ಬಿಸಿಲಿನಲ್ಲಿ ಹಿರಿಯವರೆಲ್ಲ ಇರುವಾಗ ನಾನು ವಿಶೇಷ ಏನಾಗಿ ಮಾತನಾಡಲಿಕ್ಕೆ ಹೋಗುವುದಿಲ್ಲ. ನನಗೆ ಈ ಒಂದೆರಡು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಮಾಡಿಕೊಡ ತಮಗೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತುಗಳನ್ನು ಕೊನೆಗೊಳಿಸಿ. ಜೈ ಹಿಂದ್, ಜೈ ಕರ್ನಾಟಕ.
ನಾವು ಇಲ್ಲಿ ದೆಬ್ಬೆಲಿ ಗುತ್ತಿನ ಇಲ್ಲಿ ಉಪಾಧ್ಯಕ್ಷರ ಮಹಾಬಲ ಹೆಗ್ಡೆ ಅವರ ತಾಯಿಯಾದಂತಹ ಸುಗುಣ ದಿವಂಗತ ಸುಗುಣ ಸುಲೋಚನಾ ಹೆಗ್ಡೆ ಅವರ ಹೆಸರನ್ನು ಈ ಎಲಿಯಾರ್ ಪದವಿಯಿಂದ ಕಡವಿನ ಬಳಿ ತನಕ ಇಡ್ತಾ ಇದ್ದೇವೆ. ಅದೊಂದು ಸಂತೋಷದ ವಿಷಯವಾಗಿದೆ. ಈ ಜಾತಿ ಭೇದ ಮತ್ ಧರ್ಮ ಮತವಿಲ್ಲದೆ ಒಂದು ಒಗ್ಗೂಟಿನಲ್ಲಿ ಆ ಇರುವಂತಹ ಈ ಊರಿನಲ್ಲಿ ಅವರ ಹೆಸರು ಇಡಲಿಕ್ಕೆ ತುಂಬಾ ಸಂತೋಷದಿಂದ ಆ ಎಲ್ಲರೂ ಒಪ್ಪಿಗೆ ಸೂಚಿಸಿದಂತ ಸಿಗಿದ್ದಕ್ಕಾಗಿ ನಿಮಗೆ ಧನ್ಯವಾದ.
ರಸ್ತೆಯನ್ನ ನಿರ್ಮಾಣ ಮಾಡಿದ್ದಕ್ಕೆ ಇಲ್ಲಿ ಡೆಬ್ಬೇಲಿ ಮಹಾಬಲ ಹೆಗ್ಡೆ ಹಾಗೂ ಮನೋಜ್ ಕುಮಾರ್ ಹೆಗ್ಡೆಯವರ ತಾಯಿಯ ಹೆಸ್ ಸುಲೋಚನಾ ಹೆಗ್ಡೆಯವರ ಒಂದು ಹೆಸರು ನೀಡುವಂತ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಭಾಗಿಯಾಗಿದ್ದೇವೆ. ಇದರಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರುಗಳು, ಹಾಗೆ ಊರಿನ ಧಾರ್ಮಿಕ ಕ್ಷೇತ್ರದಲ್ಲಿ ಕೂಡ ನಮ್ಮ ಮೋಹನ್ ದಾಸ್ ರೈ ಅವರಿದ್ದಾರೆ. ಧಾರ್ಮಿಕ ಕ್ಷೇತ್ರದಲ್ಲಿ ಎಲ್ಲ ಒಳ್ಳೆ ಕೆಲಸ ಮಾಡಿದವರು, ಡಾಕ್ಟರ್ ಇದ್ದಾರೆ, ಒಳ್ಳೆ ಮಂಗಳೂರು ನಗರದ ಒಳ್ಳೆ ಪ್ರಸಿದ್ಧ ವೈದ್ಯರವರು, ಬಹಳಷ್ಟು ಹೆಸರು ಪಡೆದವರು ದೇವದಾಸ್ ಹೆಗಡೆಯವರು. ಅವರ ಉಪ ಅವರು ಕೂಡ ಇಲ್ಲಿ ಉಪಸ್ಥಿತರಿದ್ದುಕೊಂಡು ತಾವೆಲ್ಲರೂ ಕೂಡ ಈ ಮನೋಜ್ ಕುಮಾರ್ ಮಹಾಬಲ ಹೆಗಡೆ ಹಾಗೂ ಮನೋಜ್ ಕುಮಾರ್ ಹೆಗಡೆಯವರ ಹೆಗಡೆ ಕುಟುಂಬದವರೆಲ್ಲ ಸೇರಿಕೊಂಡು ಈ ಊರಿನ ಜನಗಳು ಸೇರಿಕೊಂಡು ಮಾಡತಕ್ಕಂಥ ಈ ಒಂದು ಒಳ್ಳೆಯ ಕಾರ್ಯಕ್ರಮ. ಮುಖ್ಯವಾಗಿ ಒಂದು ಗ್ರಾಮ ಅಂತ ಹೇಳುವಾಗ ಅಲ್ಲಿ ಒಂದು ಗ್ರಾಮಕ್ಕೆ ಒಂದು ರಸ್ತೆ ಬೇಕು, ಒಂದು ಗ್ರಾಮಕ್ಕೆ ಒಂದು ನೀರು ಬೇಕು, ಒಂದು ಗ್ರಾಮಕ್ಕೆ ಒಂದು ಬೆಳಕು ಬೇಕು. ಈ ಬೆಳಕು, ನೀರು, ಮಾರ್ಗ ಇದು ಬಹಳ ಅಗತ್ಯವಾದಂತಹ ಮೂಲಭೂತವಾದಂತಹ ಸೌಲಭ್ಯಗಳು. ಯಾವ ಊರಿನಲ್ಲಿ ಇಂಥದ್ದೆಲ್ಲ ಇಲ್ವೋ ಅದೆಲ್ಲ ಕುಗ್ರಾಮ ಅಂತ ನಮ್ಮ ಹಿಂದೆ ಹಿರಿಯವರು ಹೇಳಿದ್ದು. ಅದರ ಜೊತೆಗೇನೆ ಆ ಗ್ರಾಮದಲ್ಲಿ ಒಂದು ಒಳ್ಳೆಯ ಶಾಲೆ ಇರಬೇಕು, ಒಂದು ಒಳ್ಳೆಯ ಮಸೀದಿ ಇರಬೇಕು, ಒಂದು ಒಳ್ಳೆಯ ಮಂದಿರ ಇರಬೇಕು. ಒಂದು ಇಂತಹ ಆ ಮಸೀದಿ, ಮಂದಿರ, ಶಾಲೆಗಳು ನಿರ್ಜೀವ ಸ್ಥಿತಿಯಲ್ಲಿದ್ರೆ ಆ ಊರು ಕೂಡ ನಿರ್ಜೀವ ಸ್ಥಿತಿಯಲ್ಲಿದೆ ಅಂತಲೇ ಅರ್ಥ. ಆ ಒಂದು ದೃಷ್ಟಿಯಿಂದ ನೋಡಿದ್ರೆ ಈ ಗ್ರಾಮದಲ್ಲಿರ್ತಕ್ಕಂತಹ ಎಲ್ಲ ಮಂದಿರ ಆಗ್ಲಿ, ಮಸೀದಿ ಆಗ್ಲಿ ಅಥವಾ ಈ ಶಾಲೆ ಆಗ್ಲಿ ಅದೊಂದು ಒಳ್ಳೆಯ ಸ್ಥಿತಿಯಲ್ಲಿ ಇರುವಂತದನ್ನು ನಾವು ನೋಡ್ತಾ ಇದ್ದೇವೆ. ಅದರ ಜೊತೆಗೇನೆ ಇದೀಗ ಕರ್ನಾಟಕ ಸರ್ಕಾರದ ಅವರ ಅವರು ಕೂಡ ಅದರಲ್ಲಿ ಕೂಡ ನಮ್ಮ ಈ ಭಾಗದ ಜನಪ್ರಿಯ ಶಾಸಕರು ಹಾಗೂ ಈ ಭಾಗದ ಮಂತ್ರಿ, ನಮ್ಮ ಕರ್ನಾಟಕ ಸರ್ಕಾರದ ಗೌರವಾನ್ವಿತ ಮಂತ್ರಿಯವರು ಅವರು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ನಾನು ಮೊನ್ನೆ ನಮ್ಮ ಉಳ್ಳಾಲ್ತಿ ಕಲ್ಲಿಮಾರ್ನಲ್ಲಿ ಉಳ್ಳ ಉಳ್ಳಾಲ್ತಿ ಕ್ಷೇತ್ರಕ್ಕೆ ಒಂದು ಹದಿನೈದು ದಿವಸದಲ್ಲಿ ಅವರು ಒಂದು ಡಾಮರಿ ಇದು ಕಾಂಕ್ರೀಟೀಕರಣ ಮಾಡತಕ್ಕಂಥ ಕೆಲಸವನ್ನು ಮಾಡಿದರು. ನಾನು ಹೇಳಿದೆ, ಯಾವಾಗಲೂ ಒಂದು ರಾಜಕಾರಣಿಗಳು ಅಂತ ಹೇಳುವಾಗ ಅವರು ಪ್ರಚಾರವೇ ಅವರಿಗೆ ಕೆಲಸ ಆಗಬಾರ್ದು, ಕೆಲಸವೇ ಪ್ರಚಾರ ಆಗ್ಬೇಕು. ಇದು ಬಹಳ ಮುಖ್ಯ. ರಾಜಕಾರಣಿಗಳಲ್ಲಿ ಪ್ರಚಾರವೇ ಕೆಲಸ ಆಗಬಾರ್ದು, ಕೆಲಸವೇ ಪ್ರಚಾರ ಆಗ್ಬೇಕು. ಯು ಟಿ ಖಾದರ್ ಅವರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಕೆಲಸವನ್ನೇ ಪ್ರಚಾರವನ್ನಾಗಿ ಮಾಡ್ತಾ ಇದ್ದಾರೆ. ಇದು ಒಳ್ಳೆಯ ಒಂದು ಲಕ್ಷಣ. ಆದ ಕಾರಣ ನಾನು ಸಮಸ್ತ ನಾಗರಿಕರ ಪರವಾಗಿ ಅವರಿಗೆ ಪ್ರಥಮವಾಗಿ ಕೃತಜ್ಞತೆಯನ್ನು ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ಅದರ ಜೊತೆಗೇನೆ ನಾವು ಯಾವಾಗಲೂ ನೆನಪಿಡಬೇಕಾದದ್ದು ಜನ್ಮ ಕೊಟ್ಟಂತ ತಂದೆ ತಾಯಿಗಳನ್ನು. ಮೊದಲು ನೆನಪಿಡಬೇಕಾದ ಜನ್ಮ ಕೊಟ್ಟಂತ ತಂದೆ ತಾಯಿಗಳನ್ನು, ಎರಡನೇದಾಗಿ ವಿದ್ಯೆ ಕೊಟ್ಟಂತ ಅಧ್ಯಾಪಕರನ್ನು, ಗುರುಗಳನ್ನು. ಯಾರಿಗೆ ವಿದ್ಯೆ ಕೊಟ್ಟಂತ ಗುರುಗಳನ್ನು ನೆನಪಿಸುವಂತಹ ಸಂಸ್ಕಾರ ಇಲ್ವೋ, ಜನ್ಮ ಕೊಟ್ಟಂತ ತಂದೆ ತಾಯಿಗಳನ್ನು ನೆನಪಿಸುವಂತ ಸಂಸ್ಕಾರ ಇಲ್ವೋ, ಅವರಿಗೆ ಮನುಷ್ಯತ್ವ ಇಲ್ಲ ಅಂತಲೇ ಅರ್ಥ. ಆದ ಕಾರಣ ಇಂದು ಮಹಾಬಲ ಹೆಗ್ಡೆಯವರ ಆ ಕುಟುಂಬದವರು ಒಂದು ಸಂಸ್ಕಾರಯುತ ಕಾರ್ಯಕ್ರಮವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಆದರೆ ಆದ್ದರಿಂದ ಆ ತಾಯಿಯನ್ನು ನೆನಪಿಸ್ತಾ ಇದ್ದಾರೆ, ಆ ತಾಯಿಯನ್ನು ಸ್ಮರಿಸ್ತಾ ಇದ್ದಾರೆ. ಇದಕ್ಕಿಂತ ದೊಡ್ಡ ಒಂದು ಪುಣ್ಯದ ಕೆಲಸ, ಬಹುದೊಡ್ಡ ಕೆಲಸ ಬೇರೆ ಏನಿಲ್ಲ. ನಾವೆಲ್ಲ ಗ್ರಾಮ ಪಂಚಾಯತ್ನಲ್ಲಿ ನಿನ್ನೆ ನಮ್ಮ ನಮ್ಮ ಕಾರ್ಯಕ್ರಮ ಬಂದಿದ್ರು ನಮ್ಮ ಅಧ್ಯಕ್ಷರು. ಆಗ ನಾನು ಅವರಲ್ಲಿ ಹೀಗೆ ಮಾತಾಡುವಾಗ ಕೇಳಿದೆ, ಇದು ನಿರ್ಣಯ ಆಗಿದೆ ಅಂತೆ. ಅವರು ಹೇಳಿದ್ರು ಅದಕ್ಕೆ ಅದಕ್ಕೊಂದು ನಿರ್ಣಯ ಆಗಿದೆ, ಆ ಹೆಸರಿಡುವಂಥದ್ದು ನಮ್ಮ ಗ್ರಾಮ ಪಂಚಾಯತಲ್ಲಿ ಆಗಿದೆ ಅಂತಲೂ ಹೇಳಿದರು. ಅದೊಂದು ಒಳ್ಳೆಯ ಒಂದು ಹಾಗೆ ಒಂದು ಒಬ್ಬರ ಹೆಸರನ್ನು ಇಡಬೇಕು ಅಂತಾಗಿದ್ರೆ ಒಂದು ಗ್ರಾಮ ಪಂಚಾಯತ್ನಲ್ಲಿ ಅದು ನಿರ್ಣಯ ಆಗ್ತದೆ ಅಂತಾದ್ರೆ ಅದಕ್ಕೆ ಒಂದು ಅಷ್ಟೊಂದು ಗೌರವ ಉಂಟು ಅಂತಲೇ ಅರ್ಥ ಅಂತ ಕೆಲಸ ಇಲ್ಲಿ ಆಗ್ತಾ ಇರುವಂತದ್ದು ನಿಜವಾಗಿಯೂ ಅಭಿನಂದನೀಯ ಕಾರ್ಯ. ಅದನ್ನಾಗ ಅವರು ಮಾಡ್ತಾ ಇದ್ದಾರೆ. ದೆಬ್ಬೇಲಿ ಮಹಾಬಲ ಹೆಗ್ಡೆ, ಮನೋಜ್ ಹೆಗ್ಡೆ ಅವರೆಲ್ಲ ನಾನು ನೋಡ್ತಾ ಇದ್ದೇನೆ, ಎಲ್ಲರೂ ಕೂಡ ರಾಮಕೃಷ್ಣ ಪ್ರೌಢಶಾಲೆಯ ಮಕ್ ವಿದ್ಯಾರ್ಥಿಗಳು, ಹಳೆಯ ವಿದ್ಯಾರ್ಥಿಗಳು, ಸಂಸ್ಥೆಯ ಬಗ್ಗೆ ಒಳ್ಳೆ ಅಭಿಮಾನ ಪ್ರೀತಿ ಇದ್ದವರು. ಆದ ಕಾರಣ ತಂದೆ ತಾಯಿಗಳ ಮಧ್ಯೆ ಪ್ರೀತಿ ಅಭಿಮಾನ ಇರಬೇಕಾದದ್ದು ಸ್ವಾಭಾವಿಕ, ಅದು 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 ಜನ್ಮತಃ ಬರಬೇಕಾದಂಥದ್ದು. ಅದರ ಜೊತೆಗೇನೆ ನಮ್ಮ ಸಂಸ್ಥೆಯ ಬಗ್ಗೆ ಒಳ್ಳೆಯ ಪ್ರೀತಿ ಅಭಿಮಾನ ಇರತಕ್ಕಂಥವರು. ಆ ರೀತಿಯಲ್ಲಿ ಈ ಕೆಲಸವನ್ನ ಅವರು ಮಾಡ್ತಾ ಇದ್ದಾರೆ. ನನ್ನ ತಾಯಿಯನ್ನು, ಅವರ ತಾಯಿಯನ್ನು ಅವರು ಸ್ಮರಿಸ್ತಾ ಇದ್ದಾರೆ ಅಂತಾದ್ರೆ ಅದು ಅವರು ಮಾಡಬೇಕಾದಂತಹ ಒಂದು ಕರ್ತವ್ಯ, ಅವರು ಅದನ್ನು ಮಾಡ್ತಾ ಇದ್ದಾರೆ. ಯಾವಾಗಲೂ ನಾನು ನಾನು ಹೆಚ್ಚಾಗಿ ಈ ಉತ್ತರ ಕ್ರಿಯೆಗಳೆಲ್ಲ ನಮ್ಮ ಬನ್ಸ್ ಫ್ಯಾಮಿಲಿಯಲ್ಲಿ ಉತ್ತರ ಕ್ರಿಯೆಗಳೆಲ್ಲ ಮಾತಾಡುವುದು ಉಂಟು. ಮಾತಾಡ್ತಾರೆ ಡಾಕ್ಟ್ರೆ, ಮಾತಾಡ್ತಾರೆ ನಾನು ಹೇಳುವುದುಂಟು, ಕೆಲವೊಮ್ಮೆ ಜೀವದಲ್ಲಿರುವಾಗ ತಂದೆ ತಾಯಿಗಳನ್ನು ಸರಿ ನೋಡುವುದೇ ಇಲ್ಲ, ಮತ್ತೆ ಅವರಿಗೆ ಗೋರಿ ಕಟ್ಟುವುದು, ಅದು ಮಾಡುವುದು, ಇಂಥದ್ದು ಮಾಡುವಂಥದ್ದೆಲ್ಲ ಮಾಡ್ತಾ ಇದ್ದಾರೆ. ನಿಜವಾಗಿ ಇದು ತಪ್ಪು. ನೀವು ಗೋರಿ ಕಟ್ಟುವುದು ಬೇಡ, ಆ ಜೀವದಲ್ಲಿರುವಾಗ ಅವರನ್ನು ಸರಿಯಾಗಿ ನೋಡಿಕೊಳ್ಳಿ ಅಂತ. ಇಂಥ ಒಂದು ಸಂಸ್ಕಾರ ಪ್ರತಿಯೊಬ್ಬರಲ್ಲಿ ಕೂಡ ಬಂದ್ರೆ ಇದಕ್ಕಿಂತ ದೊಡ್ಡ ವಿಚಾರ ಇಲ್ಲ. ಯಾಕೆಂದ್ರೆ ಒಂದು ಪ್ರಾಯ ಆದವರು ತನ್ನ ಪ್ರಾಣ ಬಿಡುವಂತ ಕಾಲದಲ್ಲಿ ಅವರ ಮನಸ್ಸಿಗೆ ನೋವುಂಟು ಮಾಡುವಂತಹ ಒಂದು ಕೆಲಸ ಉಂಟಲ್ಲ, ಅದು ಯಾವತ್ತೂ ಮನುಷ್ಯರಾದವರು ಮಾಡಬಾರದು. ಆದ ಕಾರಣ ಅವರನ್ನು ನಾವು ಪ್ರಾಯದ ಕಾಲದಲ್ಲಿ, ನಮ್ಮ ಮಕ್ಕಳಿಗೆ ಕೂಡ ಅದನ್ನೇ ಹೇಳ್ತಾ ಇರೋದು ನಾನು, ನಾವು ಪ್ರಾಯದ ಕಾಲದಲ್ಲಿ ನಾವು ಅವರನ್ನು ಚೆನ್ನಾಗಿ ನೋಡಿಕೊಳ್ಳುವ, ಅವರಿಗೆ ಖುಷಿ ಕೊಡುವ ಆ ಎನ್ನುವಂತಹದೇ ಬಹಳ ಮುಖ್ಯ. ಗೋರಿ ಕಟ್ಟುವುದು ದೊಡ್ಡ ವಿಷಯ ಅಲ್ಲ ಅಂತ. ಆದ್ದರಿಂದ ಇಂತಹ ತಾಯಿಯನ್ನು ಸ್ಮರಿಸತಕ್ಕಂತಹ ಈ ಒಳ್ಳೆಯ ಕಾರ್ಯಕ್ರಮ, ಊರಿಗೆ ಏನಾದರೂ ಒಂದು ಪ್ರಯೋಜನ ಆಗುವಂತಹ ಒಂದು ಒಳ್ಳೆಯ ಕಾರ್ಯಕ್ರಮ ಈ ಡೆಬ್ಬೇಲಿಯ ಈ ಜಾಗದಲ್ಲಿ ಆಗ್ತಾ ಇದೆ ಅಂತಂದ್ರೆ, ನಾಲ್ಕು ಮಂದಿ ಕೂಡಿ ಕೊಂಡು ನಾವು ಇಲ್ಲಿ ಒಂದು ಒಳ್ಳೆಯ ಒಂದು ಚಿಂತನ ಮಂಥನ ಮಾಡಿಕೊಂಡು ನಾವು ಈ ಕೆಲಸ ಕೆಲಸವನ್ನು ಮಾಡ್ತಾ ಇದ್ರೆ ಇದೊಂದು ಪುಣ್ಯದ ಕೆಲಸ. ಇದನ್ನೆಲ್ಲ ನಾವೆಲ್ಲರೂ ಊರಿನ ಸಮಸ್ತ ನಾಗರಿಕ ಬಂಧುಗಳು ಇದನ್ನು ಮನಪೂರ್ವಕವಾಗಿ ಅಭಿನಂದಿಸ್ತಾ ಇದ್ದೇವೆ.